B J ಪಿಯವ್ರಿಗೆ ಒಂದು ಕ್ವಶನ್ ಕೇಳ್ತೀನಿ. ಬಡವರು ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು ಪರ್ಸೆಂಟ್ ರೈಸ್ ಮಾಡಿದವ್ರು ಇವರು, ಟ್ರ್ಯಾಕ್ಟ್ರಿಗೆ ಹಾಕೋ ಟೈರ್ ಮೇಲೆ eighteen percent G S T ಹಾಕಿದವ್ರು ಇವರು, ಟ್ರ್ಯಾಕ್ಟರ್ ಕೆಟ್ಟೋದ್ರೆ ಸ್ಪೇರ್ ಪಾರ್ಟ್ಸ್ ಹಾಕಿದ್ರೆ ಅದ್ರ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದವ್ರು ಅವರು. ಹೋಗ್ಲಿ ಫರ್ಟಿಲೈಸರ್ಸ್ ತಂದು ಬೆಳೆ ಇಟ್ಕೊಳ್ಳೋಣ ಅಂದರೆ ಆ ಫರ್ಟಿಲೈಸರ್ಸ್ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ, ಆದರೆ ಇನ್ಪುಟ್ ಅಮೋನಿಯಂ ಮೇಲೆ eighteen percent G S T. ಇಷ್ಟೆಲ್ಲ ಬಿಡಿ, ವೀಟ್ ಮೇಲೆ ನಾವಿದ್ದಾಗ ಯು ಪಿ ಇದ್ದಾಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ನೂರ ಹದಿಮೂರು ಪರ್ಸೆಂಟ್ ಕೊಟ್ಟಿದ್ರೆ ಇವ್ರು ನಲ್ವತ್ತು ಪರ್ಸೆಂಟ್ ಕೊಡ್ತಾರೆ. ಪ್ಯಾಡಿ ಮೇಲೆ, ಭತ್ತದ ಮೇಲೆ ನಾವು ನೂರ ನಲ್ವತ್ತೊಂಬತ್ತು ಪರ್ಸೆಂಟು ಮಿನಿಮಮ್ ಸಪೋರ್ಟ್ ಪ್ರೈಸ್ ಜಾಸ್ತಿ ಮಾಡಿದ್ರೆ ಇವ್ರು ಐವತ್ತು ಪರ್ಸೆಂಟ್ ಮಾಡ್ತಾರೆ. ಬಿ ಜೆ ಪಿಯವ್ರಿಗೆ ಬದ್ಧತೆ ಇಲ್ಲ. ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾರೆ, ಮಾನ ಮರ್ಯಾದೆ ಇಲ್ಲ. ಅಚ್ಚೆ ದಿನ ಬಗ್ಗೆ ಮಾತಾಡ್ತಾರೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಗುಜರಾತ್ ಒಂದಲ್ಲಿ ಒಂದು ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿ ನೂರ ಮೂವತ್ತೇಳು ಜನ ಸತ್ತೋದ್ರು. ಅಟ್ಲೀಸ್ಟ್ ಅವ್ರ ಕುಟುಂಬದಲ್ಲಾದರೂ ಇವ್ರು ಅಚ್ಚೆ ದಿನ ತಂದಿದ್ದಾರೆ ಅಂತ ಕೇಳಿ ನೋಡಿ ಬಿ ಜೆ ಪಿಯವ್ರನ್ನ. ಜೈ Congress.
ಇಡೀ ಈ ಕಳೆದ ಹತ್ತು ಹದಿನೆರಡು ವರ್ಷದಲ್ಲಿ ಒಂದೇ ಒಂದು ಪದಾರ್ಥದ್ದು ಬೆಲೆ ಕಡಿಮೆ ಆಗಿದೆ. ಯಾವುದಿರ್ಬೋದು ಹೇಳಿ? ನಮ್ಮ ನೋಟು, ನಮ್ಮ ಕರೆನ್ಸಿ, ನಮ್ಮ ರೂಪಾಯಿ, ಒಂದು ರೂಪಾಯಿದ ಬೆಲೆ ಕಡಿಮೆ ಆಗಿದೆ. ಆ ಬೆಲೆ ಕಡಿಮೆ ಆಗುವಾಗ ಬಾಕಿ ಇರೋದು ಬೆಲೆ ಏರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಅವರು ಡೆಲ್ಲಿ ಕಡಿಮೆ ಮಾಡ್ತಾ ಇರೋದು. ಇವತ್ತು ಡಾಲರ್ ಎಂಬತ್ತೆಂಟು ರೂಪಾಯಿ ಆಗಿದೆ. ಐವತ್ತು ನಲ್ವತ್ತೈದು ರೂಪಾಯಿ ಅರವ ಐವತ್ತು ರೂಪಾಯಿ ಇತ್ತು. ಇವಾಗ ತೊಗೊಂಡೋಗಿ ಎಂಬತ್ತೆಂಟು ರೂಪಾಯಿಗೆ ಇಟ್ಟಿದ್ದಾರೆ. ಯಾರು ಬೆಲೆ ಏರಿಸ್ತಾ ಇರೋದು? ಕೇಂದ್ರ ಸರ್ಕಾರ ಅಲ್ವಾ? ನಾವಾ? ಅದ್ರ ವಿರುದ್ಧ ನಮ್ಮ ಹೋರಾಟ. ಅವ್ರು ಏರಿಸುವಾಗ ಸೈಕಲ್ ಇದು, ಅಲ್ಲಿ ಏರುವಾಗ ಆಟೋಮೆಟಿಕ್ ಇಲ್ಲಿ ಏರುತ್ತೆ. ನಾವು ನಮ್ಮ ಸರ್ಕಾರ ಯಾವ ಬೆಲೆ ಏನು ಏರಿಸಿಲ್ಲ. ರೈತರಿಗೆ ಏನು ಹಸು ಹಾಲಿಗೆ ಏರಿಸಿದ್ದೀವಿ, ಹಸುಗೆ ಕೊಡುವಂಥ ಎಲ್ಲ ಪದಾರ್ಥದ ಬೆಲೆ ಏರಿದೆ. ಅವಾಗ ಹಾಲಿಗೆ ಬೆಲೆ ಏರಿಸ್ತಾ ಇದ್ರೆ ಇನ್ನು ಯಾವುದಕ್ಕೆ ಬೆಲೆ ಏರ್ಸೋಕ್ಕಾಗ್ತದೆ? ಸೊ ಇವೆಲ್ಲ ಕ್ವೈಟ್ ನ್ಯಾಚುರಲ್ ಆಗಿ ಆಗ್ತಾ ಇರೋದು. ಬಿ ಜೆ ಪಿ ಸರ್ಕಾರ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಡೀಸೆಲ್ದು ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತಾ ಇಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇಲ್ಲಿ ಕಡಿಮೆ ಮಾಡಬೇಕಲ್ವಾ? ಮಾಡ್ತಾ ಇಲ್ಲ ಅವರು. ಅವ್ರ ಕೆಲಸನೇ ಅದಲ್ವ, ಅವ್ರಿಗೆ ಇನ್ನೇನು ಕೆಲಸ ಇದೆ? ಅವ್ರೇನಾದ್ರು ಜನ ಪರ ಉದ್ಧಾರ ಮಾಡೋ ಕೆಲಸ ಮಾಡಿದಾರೆ ಹೇಳೋಕ್ಕೆ? ಅವ್ರೇನೂ ಮಾಡಲ್ಲ, ಅವ್ರೇನೂ ಮಾಡಿಲ್ಲ. ಹನ್ನೊಂದು ವರ್ಷ ಕೇಂದ್ರದಲ್ಲಿ ಕೂತು ಏನೂ ಮಾಡೋಕ್ಕಾಗಿಲ್ಲ. ನಮ್ಮನ್ನು ವಿರೋಧ ಮಾಡೋದು ಬಿಟ್ಟರೆ ಇನ್ನೇನು ಮಾಡ್ತಾರೆ? ಜವಾಹರ್ಲಾಲ್ ನೆಹರು ಬಗ್ಗೆ ಮಾತಾಡ್ತಾರೆ, ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಸರ್ದಾರ್ ಪಟೇಲ್ ಬಗ್ಗೆ ಮಾತಾಡ್ತಾರೆ, ಮೌಲಾನಾ ಆಜಾದ್ ಬಗ್ಗೆ ಮಾ ಇನ್ನೇನಿದೆ ಅವ್ರಿಗೆ ಮಾತಾಡಲಿಕ್ಕೆ? ಅವರು ಅವರು ಈ ದೇಶಕ್ಕೆ ಅವ್ರಿಗೆ ಕೊಡುಗೆ ಇಲ್ಲ. ಅಧಿಕಾರದಲ್ಲಿ ಬಂದರೂ ಮಾಡೋಕ್ಕಾಗಿಲ್ಲ, ಆ ನೋವಿಂದ ಮಾತಾಡ್ತಾರೆ. ನಾವು ಜನಪರ ಇದ್ದೀವಿ, ಜನರಿಗೋಸ್ಕರ. ಅದನ್ನು ನಾವು ಎಷ್ಟು ಸರಿ ಪ್ರೂವ್ ಮಾಡಿದ್ದೀವಿ. ಐದು ಗ್ಯಾರಂಟಿ ನಾವು ಕೊಟ್ಟಿದ್ದೀವಿ. ಬಸ್ ಏನು ಹೊಸ್ದಾಗಿ ಹಾಕಿದ್ವಾ? ಮೊದಲು ಇರಲಿಲ್ವಾ? ಬಿ ಜೆ ಪಿ ಸರ್ಕಾರ ಇರುವಾಗ ಇದೇ ಬಸ್ ಇರಲಿಲ್ವಾ? ಯಾಕೆ ಕೊಡ್ಬೋದಿತ್ತಲ್ಲ ಅವರು, ಕೊಟ್ರ ಅವರು? ಅವ್ರಿಗೆ ಅಂಥ ಮನಸ್ಸೇ ಇಲ್ಲ. ಬಡವ್ರಿಗೆ ಕೊಡೋ ಮನಸ್ಸಿಲ್ಲದೆ ಇರೋದ್ರಿಂದ ಅವರು ಏನು ಮಾತಾಡೋಕ್ಕಾಗುತ್ತೆ? ಬರೀ ವಿರೋಧ ಮಾತಾಡಬೇಕು ಅಷ್ಟೇ ಮಾಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.